I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ, ನನ್ನ ಹೆಸರು ಪವಿತ್ರ ಎಸ್, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಸಿದ್ದೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ, ನರಗುಂದ. ಇಂದು ನಾನು ಓದ್ತಾ ಇರುವಂತಹ ಲೇಖನ ಮಾನವ ಒಡನಾಟಕ್ಕೆ ಅಯೋಗ್ಯರು, ಭಾಗ 1. ಹಿಂದಿನ ಅಧ್ಯಾಯದಲ್ಲಿ ವಿವರಿಸಿದಂತೆ ಅಸ್ಪೃಶ್ಯರು ಹಿಂದೂ ತೆಕ್ಕೆಯ ಹೊರಗಿನವರು. ಆದರೂ ಒಂದು ಪ್ರಶ್ನೆ ಉಳಿದೇ ಇದೆ. ಹಿಂದೂಗಳಿಂದ ಎಷ್ಟು ದೂರ ಉಳಿದಿದ್ದಾರೆ ಅವರು? ಹಿಂದೂಗಳಾಗಿ ಅಲ್ಲದಿದ್ದರೆ ಹೋಗಲಿ, ಮಾನವ ಜೀವಿಗಳಾಗಿ ಅವರಿಗೆ ಹಿಂದೂಗಳಿಂದ ದೊರೆಯುವ ಗೌರವ ಮತ್ತು ಪರಿಗಣನೆ ಎಂಥದ್ದು? ಈ ಪ್ರಶ್ನೆಗೆ ಉತ್ತರಿಸದೆ ಅಸ್ಪೃಶ್ಯರ ಜೀವನದ ಪೂರ್ಣ ಚಿತ್ರ ನಮಗೆ ದೊರೆಯುವುದಿಲ್ಲ. ಗಣನೆಗೆ ತೆಗೆದುಕೊಳ್ಳಲು ಅಂಜದ ಯಾರಿಗಾದರೂ ಉತ್ತರ ಇದ್ದೇ ಇದೆ. ಕಷ್ಟದ ಸಂಗತಿ ಎಂದರೆ ಅದನ್ನು ಹೇಗೆ ಪರಿಚಯ ಮಾಡಿಕೊಡಬೇಕೆಂಬುದು. ಅದಕ್ಕೆ ಎರಡು ದಾರಿಗಳಿವೆ. ಹೇಳಿಕೆಯ ರೂಪದಲ್ಲಿ ಮಂಡಿಸುವುದು ಒಂದು, ಘಟನೆಗಳನ್ನು ಉದಾಹರಿಸುವುದು ಇನ್ನೊಂದು. ನಾನು ಎರಡನೆಯ ದಾರಿಯನ್ನು ಅನುಸರಿಸುತ್ತೇನೆ. ಪರಿಣಾಮಕಾರಿಯಾದ ಕೆಲವೇ ಘಟನೆಗಳನ್ನು ನಾನು ಉದಾಹರಿಸುವೆ. ಮೊದಲನೇ ಘಟನೆ ಮದರಾಸು ರಾಜ್ಯದಲ್ಲಿ ಘಟಿಸಿದ್ದು. ಶ್ರೀ ವೆಂಕಟಸುಬ್ಬಾರೆಡ್ಡಿ ಮತ್ತಿತರರು ಎಲ್ಲಾ ಹಿಂದೂಗಳೇ. 1909ರಲ್ಲಿ ಮದರಾಸಿನ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಅಹವಾಲನ್ನು ಸಲ್ಲಿಸಿದ್ದರು. ಭಾರತೀಯ ಅಪರಾಧಿ ಕಾನೂನಿನ 339ನೇ ಕಲಮಿನನ್ವಯ ಮ್ಯಾಜಿಸ್ಟ್ರೇಟರು ಅವರಿಗೆ ನೀಡಿದ ಶಿಕ್ಷೆಯ ವಿರುದ್ಧವಾಗಿತ್ತು ಈ ಅಹವಾಲು. ದೂರಿತ್ತವನ ಮತ್ತು ಆತನ ಸಂಗಡಿಗರಿಗೆ ಅವರು ಎಲ್ಲ ಹಿಂದೂಗಳೇ, ಇವರು ಅಡಚಣೆಯನ್ನುಂಟು ಮಾಡಿದ್ದಾರೆಂಬುದು ಆಪಾದನೆ. ಈ ಘಟನೆಯ ಬಗೆಗಿನ ಎಲ್ಲ ಮಾಹಿತಿಗಳನ್ನು ನೀಡುವ ಮದರಾಸು ಉಚ್ಚ ನ್ಯಾಯಾಲಯದ ತೀರ್ಪು ಅಸ್ಪೃಶ್ಯರ ಮತ್ತು ಹಿಂದೂಗಳ ಪರಸ್ಪರ ಸಂಬಂಧಗಳನ್ನು ಬಹಳ ಗಮನಾರ್ಹವಾದ ರೀತಿಯಲ್ಲಿ ಸ್ಪಷ್ಟಗೊಳಿಸುತ್ತದೆ. ಆದ್ದರಿಂದ ತೀರ್ಪನ್ನು ಉದಾಹರಿಸುವುದು ಉಚಿತವಾಗಿದೆ. ಅದು ಹೀಗಿದೆ. ಮನವಿಗಾರರು ವೆಂಕಟಸುಬ್ಬಾರೆಡ್ಡಿ ಮತ್ತು ಇತರರು ಕೆಲವು ಪರಯ್ಯಗಳನ್ನು ಕಾನೂನು ನಿಷಿದ್ಧವಾದ ಅಡಚಣೆಯನ್ನುಂಟು ಮಾಡಲು ಬಳಸಿಕೊಂಡರೆಂದು ಶಿಕ್ಷೆ ವಿಧಿಸಲಾಗಿದೆ.
ಫಿರ್ಯಾದಿಯು ದೇವಸ್ಥಾನದಿಂದ ರಸ್ತೆಯ ಮುಖಾಂತರ ಒಂದು ಮೆರವಣಿಗೆಯನ್ನು ಕೊಂಡೊಯ್ಯುವುದನ್ನು ತಪ್ಪಿಸುವ ಸಲುವಾಗಿ ಪರಯ್ಯಗಳನ್ನು ದೇವಸ್ಥಾನದ ಹತ್ತಿರದ ಸಾರ್ವಜನಿಕ ರಸ್ತೆಯಲ್ಲಿ ನಿಲ್ಲುವಂತೆ ಮಾಡಿದ್ದರೆಂದು ಆಪಾದಿಸಲಾಗಿದೆ. ಪರಯ್ಯಗಳ ಹತ್ತಿರ ಸುಳಿಯದಿದ್ದರೆ ತನಗೆ ಮೈಲಿಗೆಯಾಗಬಹುದೆಂಬ ಭಯದಿಂದಾಗಿ ಹಿಂಜರಿದ ಫಿರ್ಯಾದಿಯು ಮೆರವಣಿಗೆಯನ್ನು ನಡೆಸಲಿಲ್ಲವೆಂದು ಕಂಡುಬಂದಿದೆ. ಆಪಾದಿತರು ಹಗೆತನದಿಂದ ಪರಯ್ಯಗಳನ್ನು ರಸ್ತೆಯಲ್ಲಿ ಬಂದು ನಿಲ್ಲುವಂತೆ ಮಾಡಿದರೆಂದು ತಿಳಿದುಬಂದಿದೆ. ಫಿರ್ಯಾದಿಯು ತನ್ನ ಹಕ್ಕನ್ನು ಚಲಾಯಿಸಿ ಎಲ್ಲಿ ಹೋಗಬಹುದಿತ್ತೋ ಅಲ್ಲಿ ಹೋಗದಂತೆ ಮಾಡುವುದು ಇದರ ಏಕೈಕ ಉದ್ದೇಶವಾಗಿತ್ತೆಂದು ಇದರಿಂದ ತಿಳಿಯುತ್ತದೆ. ಆಪಾದಿತರು ಕಾನೂನು ನಿಷಿದ್ಧವಾದ ಅಡಚಣೆಯನ್ನುಂಟು ಮಾಡುವ ಅಪರಾಧವನ್ನೆಸಗಿದ್ದಾರೆಂದು ನಮಗನ್ನಿಸುವುದಿಲ್ಲ. ನಮ್ಮ ಅಭಿಪ್ರಾಯದಲ್ಲಿ ಈ ಕೃತಿಯು 339ನೇ ಕಲಮಿನ ವ್ಯಾಪ್ತಿಗೆ ಬರುವಂತಹ ಅಡಚಣೆಯಲ್ಲ. ಪರಯ್ಯಗಳು ಅಡಚಣೆಯೇ ಆಗಿರಲಿಲ್ಲ. ಫಿರ್ಯಾದಿಯು ಮೆರವಣಿಗೆಯನ್ನು ಅವರ ಪಕ್ಕದಲ್ಲೇ ಕೊಂಡೊಯ್ಯುವುದನ್ನು ಪ್ರತಿಬಂಧಿಸುವಂತಹ ಯಾವ ಪರಿಸ್ಥಿತಿಯೂ ಅಲ್ಲಿರಲಿಲ್ಲ. ಅವರು ಎಲ್ಲಿದ್ದರೋ ಅಲ್ಲಿರಲು ಅವರಿಗೆ ಹಕ್ಕಿತ್ತು. ದೈಹಿಕ ಹಾನಿಯನ್ನುಂಟು ಮಾಡಬಹುದೆಂಬ ಭಯವನ್ನು ಹುಟ್ಟಿಸುವ ದೃಷ್ಟಿಯಿಂದ ಅವರು ಅಲ್ಲಿ ಉಪಸ್ಥಿತರಿದ್ದರೆಂದು ಯಾರೂ ಸೂಚಿಸಿಲ್ಲ. ಫಿರ್ಯಾದಿಗೆ ಬೇರಾವುದೇ ರೀತಿಯ ಭಯವಿತ್ತೆಂದು ಸೂಚಿಸಲಾಗಿಲ್ಲ. ಅವರಿದ್ದುದರಿಂದ ಮೆರವಣಿಗೆಗೆ ಮೈಲಿಗೆ ತಗುಲುತ್ತದೆಂಬ ಭಯವೊಂದನ್ನು ಮಾತ್ರ ಸೂಚಿಸಲಾಗಿದೆ. ಫಿರ್ಯಾದಿಯು ಎಲ್ಲಿ ಹೋಗಬೇಕೆಂದಿದ್ದನು ಅಲ್ಲಿ ಹೋಗದಿರುವುದಕ್ಕೆ ಪರಯ್ಯಗಳ ಇರುವಿಕೆಯು ಕಾರಣವಾಗಿರದೆ ಅವರ ಬಳಿ ಹೋಗದಿರಲು ತನ್ನ ಅನಿಚ್ಛೆಯೇ ಕಾರಣವಾಗಿತ್ತು. ಶ್ರೀ ಕುಪ್ಪುಸ್ವಾಮಿ ಅಯ್ಯರ್ ಅವರು ಹೇಳಿದಂತೆ ದೇವಸ್ಥಾನದಿಂದ ಹೊರಹೋಗದೆ ಉಳಿಯಲು ತನ್ನ ಆಯ್ಕೆಯೇ ಕಾರಣವಾಯಿತು. ತನ್ನ ಸ್ವಾನುಮತದಿಂದಲೇ ಆತ ಅಲ್ಲಿ ಉಳಿದಿದ್ದು, ಆ ಅನುಮತಿಯು ಸ್ವತಂತ್ರ ಅನುಮತಿಯಾಗಿರಲಿಲ್ಲವೆಂದು ಸೂಚಿಸುವಂತಹ ಯಾವ ನೋವಿನ ಭಯವೂ ಇರಲಿಲ್ಲವಾದ್ದರಿಂದ ಅಪರಾಧಿ ಕಾನೂನಿನ ವ್ಯಾಪ್ತಿಗೆ ಇದು ಬರುವುದಿಲ್ಲ. ಅದು ಹಾಗಿಲ್ಲದಿದ್ದರೆ ಫಿರ್ಯಾದಿಯ ಸ್ಥಿತಿಯಲ್ಲಿರುವವರು ಯಾರಾದರೂ ತಮ್ಮನ್ನು ಕಾನೂನು ನಿಷಿದ್ಧವಾದ ಅಡಚಣೆಗೆ ಗುರಿಪಡಿಸಲಾಯಿತೆಂದು ಯಾವುದೇ ಪರಯ್ಯಗಳ ವಿರುದ್ಧ ಆಪಾದಿಸುವುದು ನ್ಯಾಯಸಮ್ಮತವಾಗುತ್ತದೆ. ತನ್ನ ಸ್ವಂತದ ಕೆಲಸದ ಮೇಲೆ ಒಬ್ಬ ಪರಯ್ಯ ಕಾನೂನುಬದ್ಧವಾಗಿ ಸಾರ್ವಜನಿಕ ರಸ್ತೆಯಲ್ಲಿದ್ದಾಗ ಬೇರಾರಾದರೂ ಅವನನ್ನು ದೂರ ಹೋಗಬೇಕೆಂದು ಆದೇಶಿಸಿ ಅವನು ಹಾಗೆ ಮಾಡಲು ನಿರಾಕರಿಸಿದರೆ ಮತ್ತು ತಾನು ಅಲ್ಲೇ ಉಳಿದರೆ ಫಿರ್ಯಾದಿಯು ಅವನ ಬಳಿ ಸುಳಿಯುವುದರಿಂದ ಅವನಿಗೆ ಮೈಲಿಗೆ ಉಂಟಾಗುತ್ತದೆಂದು ಹೆದರಿ ಹಿಂದೆಯೇ ಉಳಿಯಬೇಕಾಗಿ ಬಂದರೆ ಆಗ ಪರಯ್ಯ ನ್ಯಾಯಬಾಹಿರವಾಗಿ ನಡೆದುಕೊಂಡಿದ್ದಾನೆಂದು ಹೇಳಲಾಗದು. ಇಂತಹ ಸಂದರ್ಭದಲ್ಲಿ ಕಾನೂನು ನಿಷಿದ್ಧವಾದ ಅಡಚಣೆಯನ್ನು ಒಡ್ಡಲಾಗಿಲ್ಲ ಎಂಬುದು ಸ್ಪಷ್ಟವಾಗಿಯೇ ಇದೆ. ಮತ್ತು ಆಪಾದಿತರು ಅಲ್ಲಿ ಪರಯ್ಯಗಳನ್ನು ನಿಲ್ಲಿಸಿದ್ದರೆಂಬುದರಿಂದ ಕಾನೂನಿನಲ್ಲಿ ಯಾವ ವ್ಯತ್ಯಯವೂ ಉಂಟಾಗುವುದಿಲ್ಲ. ಆದ್ದರಿಂದ ಆಪಾದಿತರಿಗೆ ಶಿಕ್ಷೆ ವಿಧಿಸಿರುವುದನ್ನು ನಾವು ರದ್ದು ಮಾಡುತ್ತಿದ್ದೇವೆ ಮತ್ತು ಅವರಿಂದ ವಸೂಲಾಗಿರುವ ಜುಲ್ಮಾನೆಯನ್ನು ಮರುಪಾವತಿ ಮಾಡಬೇಕೆಂದು ಆದೇಶಿಸುತ್ತಿದ್ದೇವೆ.
ಈ ಘಟನೆಯು ಸಾಕಷ್ಟು ಬೆಳಕು ಚೆಲ್ಲುವಂಥದ್ದು. ಇದರಲ್ಲಿ ಎರಡು ಗುಂಪುಗಳು ಒಳಗೊಂಡಿದ್ದವು. ಒಂದು ಗುಂಪಿನ ನಾಯಕ ವೆಂಕಟಸುಬ್ಬಾರೆಡ್ಡಿ, ಎರಡನೇ ಗುಂಪಿನವರು ಸವರ್ಣೀಯ ಹಿಂದೂಗಳೇ. ಒಂದು ಮೆರವಣಿಗೆಯನ್ನು ನಡೆಸುವ ಹಕ್ಕಿನ ಬಗ್ಗೆ ಎರಡೂ ಗುಂಪುಗಳ ನಡುವೆ ತಕರಾರು ಉಂಟಾಗಿತ್ತು. ತನ್ನ ವಿರೋಧಿಗಳನ್ನು ಮೆರವಣಿಗೆ ನಡೆಸದಂತೆ ತಡೆಯಬೇಕೆಂಬುದು ವೆಂಕಟಸುಬ್ಬಾರೆಡ್ಡಿಯ ಆಶಯವಾಗಿತ್ತು. ಆದರೆ ಅದನ್ನು ಹೇಗೆ ಮಾಡಬೇಕು ಎಂಬುದು ಅವನಿಗೆ ತಿಳಿದಿರಲಿಲ್ಲ. ಅವನಿಗೆ ಹೊಳೆದಿದ್ದೇನೆಂದರೆ ಕೆಲವು ಅಸ್ಪೃಶ್ಯರನ್ನು ಕರೆತಂದು ರಸ್ತೆಯಲ್ಲಿ ನಿಲ್ಲುವಂತೆ ಮತ್ತು ಅಲ್ಲಿಂದ ಕಾಲ್ತೆಗೆಯಕೂಡದೆಂದು ಹೇಳುವುದು. ಇದು ಪರಿಣಾಮಕಾರಿ ವಿಧಾನ ಎಂದು. ಈ ಯುಕ್ತಿಯು ಫಲಪ್ರದವಾಯಿತು ಮತ್ತು ಅವನ ವಿರೋಧಿಗಳು ಮೈಲಿಗೆ ಆಗುತ್ತದೆಂಬ ಭಯದಿಂದ ಮೆರವಣಿಗೆಯಲ್ಲಿ ತೆರಳಲು ಅಂಜಿ ಉಳಿದರು. ಪರಯ್ಯಗಳನ್ನು ರಸ್ತೆಯಲ್ಲಿ ನಿಲ್ಲಿಸುವುದು ಕಾನೂನಿನ ಅರ್ಥವ್ಯಾಪ್ತಿಯಲ್ಲಿ ಅಡಚಣೆಯನ್ನುಂಟು ಮಾಡಿದಂತೆ ಎಂಬುದನ್ನು ನಿರಾಕರಿಸುವ ತೀರ್ಪನ್ನು ಮದರಾಸು ಉಚ್ಚ ನ್ಯಾಯಾಲಯವು ನೀಡಿತೆಂಬುದು ಬೇರೆಯೇ ವಿಷಯ. ಪರಯ್ಯಗಳಿದ್ದುದು ಹಿಂದೂಗಳನ್ನು ಹಿಮ್ಮೆಟ್ಟಿಸಲು ಸಾಕಾಯಿತೆಂಬುದಂತೂ ತಳ್ಳಿಹಾಕಲಾಗದ ಸತ್ಯ. ಇದರರ್ಥವೇನು? ಅಸ್ಪೃಶ್ಯರ ಬಗೆಗೆ ಹಿಂದೂಗಳಿಗೆ ಸಂಪೂರ್ಣವಾಗಿ ಅಸಹ್ಯ ಭಾವನೆ ಇದೆ ಎಂದು ಇದರರ್ಥ. ಮುಂದಿನ ಘಟನೆಯೂ ಅಷ್ಟೇ ಬೆಳಕು ಚೆಲ್ಲುವಂಥದ್ದು. ಇದು ಕಾತಿಯಾವಾಡದ ಒಂದು ಹಳ್ಳಿಯಲ್ಲಿ ಶಾಲಾ ಅಧ್ಯಾಪಕನಾಗಿದ್ದ ಒಬ್ಬ ಅಸ್ಪೃಶ್ಯನಿಗೆ ಸಂಬಂಧಿಸಿದ್ದು. ಶ್ರೀ ಗಾಂಧಿಯವರು ಪ್ರಕಾಶಿಸುವ ಯಂಗ್ ಇಂಡಿಯಾದ 1929ನೇ ಡಿಸೆಂಬರ್ 12ರ ಸಂಚಿಕೆಯಲ್ಲಿ ಪ್ರಕಟವಾಗಿರುವ ಕೆಳಗಿನ ಪತ್ರದಲ್ಲಿ ಅದು ವರದಿಯಾಗಿದೆ. ಆಗ ತಾನೇ ಹೆರಿಗೆಯಾಗಿದ್ದ ಮಗು ಮತ್ತು ತನ್ನ ಹೆಂಡತಿಗೆ ವೈದ್ಯಕೀಯ ಉಪಚಾರವನ್ನು ದೊರಕಿಸಿಕೊಡಲು ಹಿಂದೂ ವೈದ್ಯನೊಬ್ಬನನ್ನು ಎಷ್ಟು ಬೇಡಿದರೂ ಪ್ರಯೋಜನವಾಗದೆ ಹೆಂಡತಿ ಮಕ್ಕಳಿಬ್ಬರು ಗತಿಸಿದ್ದನ್ನು ಈ ಪತ್ರ ದಾಖಲಿಸುತ್ತದೆ. ಪತ್ರವು ಹೀಗೆನ್ನುತ್ತದೆ: ಈ ತಿಂಗಳ 5ರಂದು ನನಗೊಂದು ಮಗು ಜನಿಸಿತು. 7ರಂದು ಅವಳಿಗೆ ಕಾಯಿಲೆ ಬಂದು ಭೇದಿ ಪ್ರಾರಂಭವಾಯಿತು. ಅವಳ ಶಕ್ತಿ ಉಡುಗಿ ಹೋದಂತಾಗಿ ಎದೆಯೆಲ್ಲ ಉರಿಯತೊಡಗಿತ್ತು. ಅವಳ ಉಸಿರಾಟ ಕಷ್ಟವಾಗಿತ್ತು ಮತ್ತು ಪಕ್ಕೆಲುಬುಗಳಲ್ಲಿ ಅತೀವ ನೋವುಂಟಾಗಿತ್ತು. ವೈದ್ಯನೊಬ್ಬನನ್ನು ಕರೆಯಲು ಹೋದೆ. ಹರಿಜನನೊಬ್ಬನ ಮನೆಗೆ ತಾನು ಹೋಗುವುದಿಲ್ಲವೆಂದು ಆತ ತಿಳಿಸಿದ. ಮಗುವನ್ನು ಪರೀಕ್ಷಿಸಲು ಸಹ ಆತ ಸಿದ್ಧನಿರಲಿಲ್ಲ. ಆಮೇಲೆ ನಾನು ನಗರ ಸೇಠ್ ಮತ್ತು ಗರಾಸಿಯಾ ದರ್ಬಾರ್ ಅವರಲ್ಲಿಗೆ ಹೋಗಿ ನನಗೆ ಸಹಾಯ ಮಾಡಬೇಕೆಂದು ಕೇಳಿಕೊಂಡೆ. ವೈದ್ಯರಿಗೆ ನಾನು ಕೊಡಬೇಕಾದ 2 ರೂಪಾಯಿಗಳ ಶುಲ್ಕಕ್ಕೆ ಜಾಮೀನು ನಿಲ್ಲಲು ನಗರ ಸೇಠ್ ಒಪ್ಪಿದ್ದರು. ನಂತರ ವೈದ್ಯರೇನೋ ಬಂದರು. ಆದರೆ ಹರಿಜನ ಕಾಲೋನಿಯ ಹೊರಗೆ ಮಾತ್ರ ನನ್ನ ಹೆಂಡತಿ ಮಗುವನ್ನು ಪರೀಕ್ಷಿಸುವುದಾಗಿ ಷರತ್ತು ಹಾಕಿದರು. ಹೊಸದಾಗಿ ಜನಿಸಿದ್ದ ಮಗುವಿನೊಡನೆ ನನ್ನ ಹೆಂಡತಿಯನ್ನು ಕಾಲೋನಿಯಿಂದ ಹೊರಗೆ ಕೊಂಡೊಯ್ದೆ. ಆಗ ವೈದ್ಯರು ತಮ್ಮ ಉಷ್ಣಮಾಪಕವನ್ನು ಒಬ್ಬ ಮುಸಲ್ಮಾನನಿಗೆ ನೀಡಿದರು. ಆತ ಅದನ್ನು ನನಗೆ ನೀಡಿದ. ನಾನದನ್ನು ನನ್ನ ಹೆಂಡತಿಗೆ ಕೊಟ್ಟೆ. ಉಷ್ಣಮಾಪಕವನ್ನು ಪ್ರಯೋಗಿಸಿದ್ದಾದ ಮೇಲೆ ಮತ್ತೆ ಅದೇ ಮಾರ್ಗವಾಗಿ ಅದನ್ನು ವೈದ್ಯರಿಗೆ ತಲುಪಿಸಲಾಯಿತು. ಆಗ ವೇಳೆ ಸಂಜೆಯ ಸುಮಾರು 8 ಗಂಟೆ.
ಒಂದು ಬುಡ್ಡಿಯ ಬೆಳಕಿನ ಸಹಾಯದಿಂದ ಉಷ್ಣಮಾಪಕವನ್ನು ನೋಡಿದ ವೈದ್ಯರು ರೋಗಿಗೆ ನ್ಯುಮೋನಿಯಾ ತಗುಲಿದೆ ಎಂದು ಹೇಳಿ ಹೊರಟು ಹೋದರು. ಔಷಧಿಯನ್ನು ನಂತರ ಕಳುಹಿಸಿದರು. ಅಂಗಡಿಯಿಂದ ಸ್ವಲ್ಪ ನಾರಗಸೆಯ ಬೀಜ ತಂದು ರೋಗಿಯನ್ನು ಅದರಿಂದ ಶುಶ್ರೂಷೆ ಮಾಡಿದೆ. ರೂಪಾಯಿಗಳ ಶುಲ್ಕವನ್ನು ತೆತ್ತೆನಾದರೂ ಅವಳನ್ನು ಮತ್ತೆ ನೋಡಲು ವೈದ್ಯರು ನಿರಾಕರಿಸಿದರು. ಇದು ಅಪಾಯಕಾರಿ ರೋಗ, ದೇವರೇ ನಮ್ಮನ್ನು ಕಾಪಾಡಬೇಕು. ನನ್ನ ಜೀವನ ದೀಪ ಆರಿಹೋಯಿತು. ಇಂದು ಮಧ್ಯಾಹ್ನ ಸುಮಾರು 2 ಗಂಟೆಗೆ ನನ್ನಾಕೆ ತೀರಿಕೊಂಡಳು. ಅಸ್ಪೃಶ್ಯ ಶಾಲಾ ಉಪಾಧ್ಯಾಯನ ಹೆಸರನ್ನು ಕೊಟ್ಟಿಲ್ಲ, ಅಂತೆಯೇ ವೈದ್ಯನ ಹೆಸರನ್ನು ನಮೂದಿಸಿಲ್ಲ. ತನ್ನ ಮೇಲೆ ಬರಬಹುದಾದ ಪ್ರತೀಕಾರಕ್ಕೆ ಹೆದರಿ ಅಸ್ಪೃಶ್ಯ ಅಧ್ಯಾಪಕನೇ ಹೆಸರುಗಳನ್ನು ಮುಚ್ಚಿಡಬೇಕೆಂದು ವಿನಂತಿಸಿಕೊಂಡಿದ್ದರಿಂದ ಹಾಗೆ ಮಾಡಿದ್ದು. ಘಟನೆಗಳ ಸತ್ಯತೆಯನ್ನು ಯಾರೂ ಪ್ರಶ್ನಿಸುವಂತಿಲ್ಲ. ಇದಕ್ಕೆ ವಿವರಣೆಗಳು ಅನಾವಶ್ಯಕ. ವಿದ್ಯಾವಂತನಾಗಿದ್ದು ವೈದ್ಯನು ಉಷ್ಣತಾ ಮಾಪಕವನ್ನು ಸ್ವತಃ ಪ್ರಯೋಗಿಸಲು ಮತ್ತು ಹುಷಾರಿಲ್ಲದ ಹೆಂಗಸು ವಿಷಮಾವಸ್ಥೆ ತಲುಪಿದ್ದರೂ ಆಕೆಗೆ ಔಷಧೋಪಚಾರ ನೀಡಲು ನಿರಾಕರಿಸಿದ. ಅವನ ಈ ನಿರಾಕರಣೆಯಿಂದಾಗಿ ಹೆಂಗಸು ಹಸುನೀಗಿದಳು. ಅವನ ವೃತ್ತಿಯು ಅಪೇಕ್ಷಿಸುವ ನಡತೆಯ ನಿಯಮವನ್ನು ಗಾಳಿಗೆ ತೂರಿದ್ದಕ್ಕಾಗಿ ಅವನ ಅಂತಸ್ಸಾಕ್ಷಿಗೆ ಯಾವ ಅಳುಕು ಉಂಟಾದಂತೆ ತೋರುವುದಿಲ್ಲ. ಅಸ್ಪೃಶ್ಯನನ್ನು ಮುಟ್ಟುವುದಕ್ಕಿಂತ ಮೃಗೀಯ ವರ್ತನೆಯೇ ಹಿಂದುವಿಗೆ ಹೆಚ್ಚು ಒಪ್ಪಿಗೆಯಾಗುವ ವಿಷಯ. ಮೂರನೆಯ ಘಟನೆಯನ್ನು ಪ್ರಕಾಶ್ ಪತ್ರಿಕೆಯ 1932ನೇ ಆಗಸ್ಟ್ 23ರ ಸಂಚಿಕೆಯಿಂದ ತೆಗೆದುಕೊಳ್ಳಲಾಗಿದೆ. ಜಾಫರ್ವಾಲ್ ತಾಲೂಕಿನ ಜಗ್ವಾಲ್ ಎಂಬ ಹಳ್ಳಿಯಲ್ಲಿ ಆಗಸ್ಟ್ 6ರಂದು ಒಂದು ಕರುವು ಬಾವಿಯೊಳಕ್ಕೆ ಬಿದ್ದು ಹೋಗಿತ್ತು. ಡೋಮ್ ಜಾತಿಗೆ ಸೇರಿದ ರಾಮ್ ಮಹಾಶಯ ಎಂಬುವನು ಅಲ್ಲೇ ಹತ್ತಿರದಲ್ಲಿ ನಿಂತಿದ್ದ. ಕೂಡಲೇ ಅವನು ಬಾವಿಯೊಳಕ್ಕೆ ಜಿಗಿದ ಮತ್ತು ಕರುವನ್ನು ತನ್ನ ಕೈಗಳಲ್ಲಿ ತಬ್ಬಿಕೊಂಡ. ಅಷ್ಟರಲ್ಲಿ 3-4 ಮಂದಿ ಅವನ ಸಹಾಯಕ್ಕೆ ಬಂದರು ಮತ್ತು ಕರುವನ್ನು ಬಾವಿಯಿಂದ ಪಾರು ಮಾಡಲಾಯಿತು. ಆದರೆ ಹಳ್ಳಿಯ ಹಿಂದೂಗಳು ಒಂದು ದೊಡ್ಡ ಹುಯಿಲನ್ನೇ ಆರಂಭಿಸಿದರು. ಏಕೆಂದರೆ ಅವರ ಬಾವಿಯು ಅಪವಿತ್ರಗೊಂಡಿತ್ತು. ಅದಕ್ಕಾಗಿ ಆ ಪಾಪಿ ರಾಮ್ ಮಹಾಶಯನಿಗೆ ಬಲಿ ಹಾಕಲಾಗಿತ್ತು. ಅದೃಷ್ಟವೋ ಎಂಬಂತೆ ಆ ವೇಳೆಗೆ ಒಬ್ಬ ಬ್ಯಾರಿಸ್ಟರ್ ಅಲ್ಲಿಗೆ ಪ್ರವೇಶ ಮಾಡಿದ್ದ. ಸಾಧು ರಾಮನನ್ನು ಗೋಳು ಹೊಯ್ದುಕೊಳ್ಳುತ್ತಿದ್ದ ಅಲ್ಲಿನ ಜನರಿಗೆ ಅವನು ಚೆನ್ನಾಗಿ ಬೈಗುಳ ಸುರಿಸಿ ಅವರಿಗೆ ಬುದ್ಧಿ ನೆಟ್ಟಗಾಗುವಂತೆ ಮಾಡಿದ. ಹೀಗಾಗಿ ಆ ಸಾಧುರಾಮ ಉಳಿದುಕೊಂಡ. ಇಲ್ಲದಿದ್ದರೆ ಅವನ ಗತಿ ಏನಾಗುತ್ತಿತ್ತೋ ಕಂಡವರಾರು. ಇದರಲ್ಲಿ ಮುಖ್ಯವಾದ ಸಂಗತಿ ಯಾವುದು? ಅಸ್ಪೃಶ್ಯನು ಬಾವಿಯನ್ನು ಮಲಿನಗೊಳಿಸಿ ಕರುವನ್ನು ಕಾಪಾಡುವುದು ಅಥವಾ ಕರುವನ್ನು ಸಾಯಬಿಟ್ಟು ಅಸ್ಪೃಶ್ಯನು ಬಾವಿಯ ಪಾವಿತ್ರ್ಯವನ್ನು ರಕ್ಷಿಸುವುದು? ಹಿಂದೂಗಳ ದೃಷ್ಟಿಯಲ್ಲಿ ಕರುವನ್ನು ಸಾಯಬಿಟ್ಟಿದ್ದರೆ ಅದೇ ಉತ್ತಮವೆನಿಸುತ್ತಿತ್ತು. ಕರುವನ್ನು ಕಾಪಾಡುವ ಸಲುವಾಗಿಯೇ ಆದರೂ ಅಸ್ಪೃಶ್ಯನು ಬಾವಿಯ ಪಾವಿತ್ರ್ಯವನ್ನು ಹಾಳು ಮಾಡಬಾರದಾಗಿತ್ತು. 1936ನೇ ಡಿಸೆಂಬರ್ 19ರಂದು ಮುಂಬೈ ಸಮಾಚಾರ್ ಪತ್ರಿಕೆಯು ಅಂಥದ್ದೇ ಇನ್ನೊಂದು ಘಟನೆಯನ್ನು ವರದಿ ಮಾಡಿತ್ತು.
ಕಲ್ಲಿಕೋಟೆ ಬಳಿಯ ಕಾಲಡಿ ಎಂಬ ಹಳ್ಳಿಯಲ್ಲಿ ಯುವತಿಯೊಬ್ಬಳ ಮಗು ಬಾವಿಯೊಳಕ್ಕೆ ಬಿತ್ತು. ಆಕೆ ಜೋರಾಗಿ ಕೂಗಿಕೊಂಡಳಾದರೂ ಹತ್ತಿರದಲ್ಲೇ ಇದ್ದವರು ಯಾರೂ ಬಾವಿಯೊಳಗೆ ಜಿಗಿಯಲು ಧೈರ್ಯ ತೋರಲಿಲ್ಲ. ಅಲ್ಲೇ ಹಾದು ಹೋಗುತ್ತಿದ್ದ ಒಬ್ಬ ವ್ಯಕ್ತಿ ಬಾವಿಗೆ ಧುಮುಕಿ ಮಗುವನ್ನು ಕಾಪಾಡಿದ. ಹೀಗೆ ಸಹಾಯಹಸ್ತ ನೀಡಿದ್ದ ವ್ಯಕ್ತಿಯನ್ನು ಅವನು ಯಾರೆಂದು ವಿಚಾರಿಸಲು ತಾನೊಬ್ಬ ಅಸ್ಪೃಶ್ಯನೆಂದು ಹೇಳಿದ. ಅದನ್ನು ಕೇಳಿ ಅವನಿಗೆ ಕೃತಜ್ಞತೆ ಸೂಚಿಸುವ ಬದಲು ಅವನನ್ನು ವಾಚಾಮಗೋಚರವಾಗಿ ಬೈದರು ಮತ್ತು ಚೆನ್ನಾಗಿ ಥಳಿಸಿದರು. ಕಾರಣ, ಅವನು ಬಾವಿಯನ್ನು ಮಲಿನಗೊಳಿಸಿದ್ದ. ಲಕ್ನೋದಿಂದ ಹೊರಡುವ ಆದಿ ಹಿಂದೂ ಪತ್ರಿಕೆಯು ಜುಲೈ 1937ರಲ್ಲಿ ಕೆಳಗಿನ ಘಟನೆಯನ್ನು ವರದಿ ಮಾಡಿತ್ತು. ಹಿಂದೂವೊಬ್ಬನಿಗೆ ಅಸ್ಪೃಶ್ಯನ ಸಂಸರ್ಗವು ಹೇಗೆ ಅಶುಚಿಕರ ಮತ್ತು ಅಯೋಗ್ಯವಾದದ್ದೆಂದು ಭಾವಿಸಲಾಗುತ್ತದೆಂಬುದಕ್ಕೆ ಇದು ಒಂದು ಉತ್ತಮ ನಿದರ್ಶನ. ಮದರಾಸು ಹೋಮ್ಸ್ ಕಂಪನಿಯ ಒಬ್ಬ ನೌಕರ ಇತ್ತೀಚೆಗೆ ತೀರಿಕೊಂಡ. ತಾನು ಉಚ್ಚ ಜಾತಿಯವನೆಂದು ಆತ ಹೇಳಿಕೊಳ್ಳುತ್ತಿದ್ದುದುಂಟು. ಸ್ಮಶಾನದಲ್ಲಿ ಅವನ ಚಿತೆಗೆ ಬೆಂಕಿ ಇಟ್ಟಾಗ ಅವನ ಸ್ನೇಹಿತರು ಮತ್ತು ನೆಂಟರಿಷ್ಟರು ಚಿತೆಯ ಮೇಲೆ ಅಕ್ಕಿ ಚೆಲ್ಲಿದರು. ಈ ಸ್ನೇಹಿತರ ಪೈಕಿ ದುರದೃಷ್ಟವಶಾತ್ ಒಬ್ಬ ಅಸ್ಪೃಶ್ಯನಿದ್ದ. ಆತ ಮದರಾಸಿನ ಆದಿ ದ್ರಾವಿಡರವನು. ಅವನು ಅಕ್ಕಿ ಚೆಲ್ಲುವುದರಲ್ಲಿ ಜೊತೆಗೂಡಿಕೊಂಡ. ಚಿತೆಯ ಪಾವಿತ್ರ್ಯವನ್ನು ಹೀಗೆ ಹಾಳು ಮಾಡಿದ್ದಕ್ಕಾಗಿ ಉಚ್ಚವರ್ಣದ ಹಿಂದೂಗಳು ಅವನನ್ನು ಬೈದರು. ಇದು ಬಿರುಸಿನ ವಾಗ್ವಾದಕ್ಕೆ ತಿರುಗಿ ಕಡೆಗೆ ಇಬ್ಬರಿಗೆ ಹೊಟ್ಟೆ ಇರಿಯುವುದರಲ್ಲಿ ಪರ್ಯವಸಾನವಾಯಿತು. ಅವರಲ್ಲಿ ಒಬ್ಬ ಆಸ್ಪತ್ರೆಗೆ ಕೊಂಡೊಯ್ಯುತ್ತಿದ್ದಂತೆಯೇ ಮೃತಪಟ್ಟ ಮತ್ತು ಇನ್ನೊಬ್ಬನ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಹೇಳಲಾಗಿದೆ. ಧನ್ಯವಾದಗಳು.